ರೈತ ಸಂಘದ ರಾಜ್ಯಾಧ್ಯಕ್ಷ ಕೋಡಿಹಳ್ಳಿ ಚಂದ್ರಶೇಖರ್ ಪತ್ರಿಕಾಗೋಷ್ಠಿಯಲ್ಲಿ ಶನಿವಾರ ಮಾತನಾಡಿ, ಕಾಡು ನಮ್ಮ ಉಸಿರು, ನಮ್ಮ ಬದುಕು, ಮಾನವನ ವಿಕಾಸತೆಗೆ ಅದೆಷ್ಟೋ ನೆಲೆಯನ್ನ ನೀಡುತ್ತಾ ಬಂದಿದೆ. ಈಗ ಈ ಕಾಡನ್ನ ಸಂರಕ್ಷಣೆ ಮಾಡುವಲ್ಲಿ ಹೆಚ್ಚಿನ ಕೆಲಸವನ್ನ ಮಾಡೋಕೆ ಸರ್ಕಾರಗಳು ಅರಣ್ಯ ರಕ್ಷಣೆಗೆ ಬೇಕಾಗುವ ಕಾನೂನು ಕಾಯ್ದೆಗಳನ್ನು ಮಾಡಿ ಪ್ರತ್ಯಕ್ಷ ವಿಶೇಷ ಕಾರ್ಯಪಡೆಯನ್ನ ನೇಮಕ ಮಾಡಿ ಈ ಕಾಡು ಅಭಿವೃದ್ಧಿಪಡಿಸಲು ಪ್ರತಿ ವರ್ಷ ಸಾವಿರಾರು ಕೋಟಿ ರೂಪಾಯಿಗಳನ್ನು ಕಾಡಿನ ಅಭಿವೃದ್ಧಿಯ ಹೆಸರಿನಿಂದ ವೆಚ್ಚ ಮಾಡುತ್ತಿದೆ. ಕಾಡು ದಿನೇ ದಿನೇ ನಾಶವಾಗುತ್ತಿದೆ. ಇದಕ್ಕೆ ಕಾರಣ ಇಲಾಖೆಯಲ್ಲಿನ ಆಡಳಿತ ದೋಷಗಳು ಕಾಣುತ್ತೇವೆ. ಉದಾಹರಣೆ, ಅಭಯಾರಣ್ಯಗಳಲ್ಲಿ ಯಾವುದೋ ಕಂಪನಿಯ ಹಿತವನ್ನು ಕಾಪಾಡೋಕೆ ಯಾವುದೋ ಕಂಪನಿಯು ನೀಡುವ ಹಣಕ್ಕೆ ಇಲಾಖೆಯ ಮೇಲಾಧಿಕಾರಿಗಳು ನಾಡಿನ ತುಂಬೆಲ್ಲ ನೀಲಗಿರಿ, ಅಕೇಶಿಯ ನಡುತೋಪುಗಳನ್ನು ನಿರ್ಮಾಣ ಮಾಡಿರುವುದನ್ನು ನಾವು ಕಾಣುತ್ತೇವೆ. ಇದಲ್ಲದೆ ಹೂವು, ಕಾಯಿ ಯಾವುದೇ ಪ್ರಾಣಿಗೆ ಪ್ರಯೋಜನಕ್ಕೆ ಇಲ್ಲದ ಈ ಮರ ಮಳೆಯನ್ನು ಆಕರ್ಷಣೆ ಮಾಡುವುದಿಲ್ಲ. ಕೇವಲ ಕಂಪನಿಯ ಉತ್ಪನ್ನಗಳ ಹೆಚ್ಚಿನ ಬೇಡಿಕೆ ಇದೆ ಎಂಬ ಕಾರಣಕ್ಕೆ ಇದನ್ನು ಬೆಳೆಸಲಾಗುತ್ತಿದೆ. ಉದಾಹರಣೆಗೆ, ಸಿದ್ದರಾಮಯ್ಯ ಈ ಹಿಂದಿನ ಸರ್ಕಾರದಲ್ಲಿ ನೀಲಗಿರಿಯನ್ನ ನಿಷೇಧ ಮಾಡಬೇಕು ಅಂತ ತೀರ್ಮಾನಿಸಿ ಎರಡು ಜಿಲ್ಲೆಗಳನ್ನು ನೀಲಗಿರಿ ಮುಕ್ತಿ ಮಾಡಲು ಕೋಲಾರ, ಬೆಂಗಳೂರು ಗ್ರಾಮಾಂತರಕ್ಕೆ ಆದೇಶ ಮಾಡಿದರು. ಈ ತೀರ್ಮಾನವನ್ನ ದಾರಿ ತಪ್ಪಿಸಿ ಈ ಅಧಿಕಾರಿಗಳು ಅದೇ ಚಾಳಿಯನ್ನ ಮುಂದುವರಿಸಿದ್ದಾರೆ ಅಂತ ದೂರಿದರು. ಗುಂಡಿಯಾ ಭಾಗದಲ್ಲಿ ನಡೆಯುತ್ತಿದ್ದ ಜಲವಿದ್ಯುತ್ ಯೋಜನೆಯ ಕಾಮಗಾರಿಯನ್ನ ವೀಕ್ಷಣೆ ಮಾಡ್ತಿದ್ದೆವು. ನೇತ್ರಾವತಿ ಉಪನದಿಗೆ ತಿರುವು ನೀಡಿ ಹನ್ನೊಂದು ಬಾರಿ ಎರಡು ಕಿಲೋಮೀಟರ್ ದೂರ ಸುರಂಗ ಮಾರ್ಗವನ್ನು ತೆಗೆದುಕೊಂಡು ಹೋಗಿ ಅಲ್ಲಿಂದ ನಿರ್ದಿಷ್ಟ ಪ್ರದೇಶದಲ್ಲಿ ನೀರು ಧುಮುಕಲು ಕಾಮಗಾರಿ ನಡೆಯುತ್ತಿರುವುದನ್ನು ವೀಕ್ಷಣೆ ಮಾಡಿದ್ದೆವು. ಅಲ್ಲಿ ಸಿಡಿಸುತ್ತಿದ್ದ ಸಿಡಿಮದ್ದುಗಳು ಭೂಮಿಯ ಹೊರಗಡೆ ಮತ್ತು ಭೂಮಿಯ ಒಳಗಿನ ಕಂಪನಗಳು ವೈಬ್ರೇಷನ್ ಆಗಿರುವುದರಿಂದ ಪ್ರಾಣಿಗಳು ಚದುರಿ ದೂರ ದೂರ ಪ್ರಯಾಣ ಮಾಡುತ್ತವೆ. ಇಂಥ ಯೋಜನೆಗಳು ಇಪ್ಪತ್ನಾಲ್ಕು ಸ್ಥಳಗಳಲ್ಲಿ ಪರವಾನಗಿ ಪಡೆದು ಕೆಲಸಗಳು ನಡೆಯುತ್ತಿರುವುದನ್ನು ನಿಲ್ಲಿಸಬೇಕು. ಅವತ್ತಿನ ಮುಖ್ಯಮಂತ್ರಿಗಳಿಗೆ ಹಾಗೂ ಅರಣ್ಯ ಅಧಿಕಾರಿಗಳಿಗೆ ತಿಳಿಸಿದೆವು. ಇದರಿಂದ ಯಾವುದೇ ಪ್ರಯೋಜನವಾಗದ ಕಾರಣಕ್ಕೆ ನಾವು ನ್ಯಾಯಾಂಗ ಮೊರೆ ಹೋದೆವು. ಎರಡ್ ಸಾವಿರದ ಹತ್ತರಂದು ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಸಲ್ಲಿಸಿದೆವು. ಕೇಸ್ ಸಂಖ್ಯೆ ಒಂದು ಸೊನ್ನೆ ಒಂಬತ್ತು ಎಂಟು ಸೊನ್ನೆ. ಈ ದಾಖಲಾದ ಕೇಸಿನಲ್ಲಿ ಉಚ್ಚ ನ್ಯಾಯಾಲಯವು ಸಂಪೂರ್ಣವಾಗಿ ನಾವು ಸಲ್ಲಿಸಿದ ವಿಚಾರದ ಮೇಲೆ ಹದಿನೆಂಟು ವಿದ್ಯುತ್ ಯೋಜನೆಗಳ ಸ್ಥಗಿತಗೊಳಿಸೋಕೆ ನ್ಯಾಯಾಲಯ ಕೊಟ್ಟ ತೀರ್ಮಾನಕ್ಕೆ ಪಶ್ಚಿಮ ಘಟ್ಟದ ಕಾಡಿನಲ್ಲಿ ನಡೆಯುವ ವಿದ್ಯುತ್ ಉತ್ಪಾದನೆಗೆ ಸಂಪೂರ್ಣವಾಗಿ ಸ್ಥಗಿತಗೊಂಡುವಂತ ಕಾನೂನು ಬಾಹಿರ ಮರದ ಸಾಮಿಲ್ಗಳನ್ನು ಮುಚ್ಚುವಂತೆ ನಾನೇ ಖುದ್ದು ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಅವರನ್ನ ಭೇಟಿಯಾಗಿ ಮನವಿ ಮಾಡಿದೆ. ಅವರೂ ಕೂಡ ಸಕಾರಾತ್ಮಕವಾಗಿ ಸ್ಪಂದಿಸಿದರು. ಆದರೆ ವರ್ಷ ಕಳೆದರೂ ಯಾವುದೇ ಕ್ರಮ ಕೈಗೊಳ್ಳದ ಹಿನ್ನೆಲೆ ರೈತ ಸಂಘದಿಂದ ಹೈಕೋರ್ಟ್ ಮೆಟ್ಟಿಲೇರಿದ ಪರಿಣಾಮ ಹಾಸನದಲ್ಲಿ ಅಕ್ರಮವಾಗಿ ನಡೆಯುತ್ತಿದ್ದ ನಲವತ್ತೈದು ಮರದ ಸಾಮಿಲುಗಳನ್ನು ಮುಚ್ಚುವಂತೆ ನ್ಯಾಯಾಲಯ ಆದೇಶ ನೀಡಿದೆ ಅಂತ ಹೇಳಿದರು.
ಅಲ್ಲಿ ಶೀತ ಪೀಡಿತ ಪ್ರದೇಶ ಅಂತ ಹೇಳಿ ನಾನು ಇಲ್ಲಿ ಇರುವಾಗಲೂ ಕೂಡ ಆ ಸರ್ಕಾರದ ಗಮನಕ್ಕೆ ತಂದಿದ್ವಿ. ಅದನ್ನ ಪದೇ ಪದೇ.
ಅದರ ಪರಿಹಾರವನ್ನ ನೀಡಬೇಕಂತಲೂ ಕೂಡ ಹಿಂದಿನ ಸರ್ಕಾರಗಳಲ್ಲಿ ಒತ್ತಾಯವನ್ನ ಮಾಡಿದ್ವಿ. ಈವನ್ ಯಡಿಯೂರಪ್ಪ ಇರುವಾಗ ಆಗ ಕೂಡ ಅದನ್ನ ಗಂಭೀರವಾಗಿ ತಗೊಂಡಿದ್ರು. ಅದು ನ್ಯಾಯಾಲಯದಲ್ಲೂ ಕೂಡ ಹೋಗಿತ್ತು. ನ್ಯಾಯಾಲಯ ವ್ಯತಿರಿಕ್ತವಾಗಿ ತೀರ್ಮಾನ ಬಂದ ಕಾರಣಕ್ಕೆ ಅದು ಅಪೀಲ್ ಕೂಡ ಹೋಗಿದೆ. ಈಗ ನಿನ್ನೆ ನಮ್ಮ ರವಿ ಅವರು ಹೇಳೋ ಪ್ರಕಾರ ಸೂರಜ್ ರೇವಣ್ಣ ಅದನ್ನ ಬಹಳ ದೊಡ್ಡ ಸಮಸ್ಯೆ ಅಂತ ಏನು ಮಾತಾಡ್ತಾ ಇದ್ದಾರೆ, ಅದು ದಾರಿ ತಪ್ಪಿಸೋ ಕೆಲಸವನ್ನ ಮಾಡ್ತಾ ಇದ್ದಾರೆ. ನ್ಯಾಯಾಲಯದಲ್ಲಿ ಇರುವಾಗ್ಲೇ, ಈಗಾಗ್ಲೇ ನ್ಯಾಯಾಲಯದ ರನ್ನಿಂಗ್ ಅದು ಸಬ್ಜೆಕ್ಟ್ ಇರುವಾಗ್ಲೇ ಅದೆಲ್ಲ ಮುಗ್ದೋಗ್ಬಿಟ್ಟಿದೆ. ಈಗ ನಮ್ಗೊಂದು ಅಲ್ಲೊಂದು ಕೆನಾಲ್ ಹೊಡಿಯಕ್ಕೆ, ಅದು ಹೊಡಿಯಕ್ಕೆ, ಇದು ಹೊಡಿಯಕ್ಕೆ ನಮಗೆ ಪರ್ಮಿಷನ್ ಕೊಟ್ಬಿಡ್ರಿ, ಅದಕ್ಕೊಂದಿಷ್ಟು ಗ್ರಾಂಟ್ ಕೊಡಿ ಆ ಉಪಮುಖ್ಯಮಂತ್ರಿಗಳೇ ಅಂತ ಹೇಳಿ ಕೇಳೋದಿದೆಯಲ್ಲ, ಅದು ಸತ್ಯವನ್ನ ದಾರಿ ತಪ್ಪಿಸ್ದಂಗಾಗುತ್ತೆ. ಏನು ಅಲ್ಲಿ ಶಾಸಕರು ಇದ್ದಾರೆ, ಅವರು ಪೂರ್ಣ ಪ್ರಮಾಣದಲ್ಲಿ ಅಲ್ಲಿ ಜನರ ಕಷ್ಟನ ಅರ್ಥ ಮಾಡಿಕೊಂಡು ಅದರ ಪರ ಜನಪರವಾಗಿ ನಿಂತ್ಕೋಬೇಕು. ಆ ಊರ್ ನಮಗೆ ಓಟ್ ಹಾಕಿಲ್ಲ ಅಂತೇಳಿ ಅದ್ರ ವಿರುದ್ಧ ಮಾತಾಡ್ಬಿಡೋದೆ, ಇದು ಆಗಬಾರ್ದು. ಇಂಥ ಕೆಲಸವನ್ನ ಸೂರಜ್ ರೇವಣ್ಣ ಆಗ್ಲಿ ರೇವಣ್ಣ ಆಗ್ಲಿ ಯಾರೂ ಮಾಡಬಾರ್ದು. ಜನರಿಗೆ ಅನ್ಯಾಯ ಆದಾಗ ಅವ್ರ ಪರ ನಿಂತು ಅವ್ರ ಕೆಲಸ ಮಾಡ್ಕೊಡ್ಬೇಕು. ಮಳೆಗಾಲ ಶುರುವಾದ್ರೆ ಪ್ರತಿ ವರ್ಷ ಹದಿನೈದು ಇಪ್ಪತ್ತು ಮನೆಗಳು ಬಿದ್ದೋಗ್ತದೆ ಆ ಶೀತಕ್ಕೆ. ಹೋಗ್ ನೋಡಿದ್ಯೇನಪ್ಪ ಸೂರಜ? ಹೋಗ್ ನೋಡಲ್ಲಿ ಆನೆಕೆರೆಗೆ ಹೋಗು, ಗೊತ್ತಾಗುತ್ತೆ. ಅದು ಬಿಟ್ಬಿಟ್ಟು ಅಲ್ಲಿ ವಿಧಾನಸೌಧದಲ್ಲಿ ಅವಕಾಶ ತಗೊಂಡು ಯಾರೋ ಹಳ್ಳಿಗರಿಗೆ ನಾಮ ಹಾಕಕ್ ಹೋಗೋದು ಬೇಡ. ಆ ದಿಕ್ಕಲ್ಲಿ ನೀನ್ ಸ್ವಲ್ಪ ಅಧ್ಯಯನ ಮಾಡಿಕೊಂಡು ಜನಪರವಾಗಿ ನಿಂತ್ ಕೆಲಸ ಮಾಡೋದನ್ನ ರೂಢಿ ಮಾಡ್ಕೊ ಅಂತೇಳಿ ಹೇಳ್ತೇನೆ.
ಪತ್ರಿಕಾಗೋಷ್ಠಿಯಲ್ಲಿ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಆನೇಕೆರೆ ರವಿ, ಜಿಲ್ಲಾಧ್ಯಕ್ಷ ಬಾಬು, ಸಂಚಾಲಕ ಮೊಹಮ್ಮದ್ ಸಾದಿಕ್, ಕಾರ್ಮಿಕ ಘಟಕದ ಅರುಣ್ ಕುಮಾರ್, ಕಲಬುರಗಿಯ ಈರಣ್ಣ ಇತರರು ಉಪಸ್ಥಿತರಿದ್ದರು.